ಯೋಹಾನನು ಯೇಸುವಿನ ಹೃದಯದ ಮೇಲೆ ತಲೆಯಿಟ್ಟು ಕುಳಿತಿದ್ದನು ಅಂತಾರೆ. ಯಾವಾಗಲೂ ಯೇಸು ಪ್ರೀತಿಸಿದ ಶಿಷ್ಯನು ಯೇಸುವಿನ ಹೃದಯದ ಮೇಲೆ ತಲೆಯಿಟ್ಟು ಕುಳಿತಿದ್ದನು ಅಂದರೆ ಯೇಸು ಅವನನ್ನು ಪ್ರೀತಿಸಿದ್ದನು ಅಂತಾರೆ. ಯೇಸು ಯೋಹಾನನನ್ನು ಪ್ರೀತಿಸಿದ್ದನು, ಯೋಹಾನನು ಯೇಸುವಿನ ಹೃದಯದ ಮೇಲೆ ತಲೆಯಿಟ್ಟು ಕುಳಿತಿದ್ದನು ಅಂದರೆ ನೋಡಿದರೆ ಈ ಪ್ರೀತಿಯ ಎಲ್ಲ ವ್ಯವಹಾರಗಳು ಬಹುತೇಕ ಒತ್ತಡದ ಒಂದು ಕಡೆ ಆಗಿರುತ್ತವೆ. ಅದರಲ್ಲಿ ದೊಡ್ಡ ಸಂತೋಷ ಇರೋದಿಲ್ಲ. ನೀನು ಪ್ರೀತಿಸುತ್ತಾ ಇರಬಹುದು, ಆದರೆ ನಿನಗೆ ಯಾವುದೇ ಪ್ರತಿಕ್ರಿಯೆ ಸಿಗೋದಿಲ್ಲ. ನೀನ್ ಸಮಯವನ್ನು ವ್ಯರ್ಥ ಮಾಡ್ಕೋಬೇಡ, ಏಕೆಂದ್ರೆ ಅವರಿಂದ ನಿನಗೆ ಪ್ರತಿಕ್ರಿಯೆ ಬರದಿದ್ರೆ ನೀನ್ ಮೌನವಾಗಿರುವುದೇ ಉತ್ತಮ. ಇದು ಎರಡು ಕಡೆಗಳಿಂದ ನಡೆಯುವ ಸಂಬಂಧ. ನೀನು ಪ್ರೀತಿಸ್ತಿದ್ದೀಯೇ, ನಿನಗ ಪ್ರೀತಿ ಹಿಂದಿರುಗಿ ಬರ್ತಿದೆ ಅಂದ್ರೆ ಅದು ಖಂಡಿತವಾಗಿಯೂ ದೇವರು ಕೊಟ್ಟ ಆಶೀರ್ವಾದ ಎಂದು ಪರಿಗಣಿಸಬೇಕು. ಇದು ಪಾಪಕ್ಕೆ ಪ್ರೋತ್ಸಾಹವಲ್ಲ, ಇದು ಸಂಕಷ್ಟದಲ್ಲಿ ಸಹಾಯ ಮಾಡುವುದು, ಒಬ್ಬರೊಬ್ಬರಿಗೆ ಸಹಾಯ ಮಾಡುವುದು. ಪ್ರಸಂಗಿ ಗ್ರಂಥದ ನಾಲ್ಕನೇ ಅಧ್ಯಾಯದ ಹತ್ತನೇ ಪದ್ಯದಲ್ಲಿಯೂ ಇದೆ. ಒಬ್ಬನೇ ಇರುವುದಕ್ಕಿಂತ ಇಬ್ಬರು ಇರುವುದೇ ಉತ್ತಮ. ಒಬ್ಬನು ಬಿದ್ದಾಗ ಇನ್ನೊಬ್ಬನು ಏನ್ ಮಾಡ್ತಾನೆ ಅಂತಾರೆ? ದ್ವಿತೀಯ ಪ್ರದೇಶ ಕಾಂಡ ಮೂವತ್ತೆರಡರಲ್ಲಿ ಹೇಳಲಾಗಿದೆ, ಒಬ್ಬನು ಸಾವಿರ ಮಂದಿಯನ್ನು ಓಡಿಸಬಹುದು, ಆದರೆ ಇಬ್ಬರು ಸೇರ್ಕೊಂಡ್ರೆ ಹತ್ತು ಸಾವಿರ ಮಂದಿಯನ್ನು ಓಡಿಸಬಹುದು ಎಂದು. ದೇವರಿಗೆ ಸ್ತುತಿ, ಏಕೆಂದರೆ ಏಕತೆಯಲ್ಲಿ ಇಷ್ಟು ಶಕ್ತಿ ಇದೆ. ಇಬ್ಬರು ಸೇರ್ಕೊಂಡ್ರೆ ನೀವು ಹತ್ತು ಸಾವಿರ ಮಂದಿಯನ್ನು ಓಡಿಸಬಹುದು.